ದಿಲ್ಲಿಲಿ ಮೀಟಿಂಗ್, ಗಡಿಯಲ್ಲಿ ಅಲರ್ಟ್. ಆ ಒಂದು ತೀರ್ಮಾನಕ್ಕೆ ಕಾದಿದೆಯಾ ಸೇನೆ? ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಶುರುವಾಗ್ತಾ ಇದೆಯಾ? ಇದುವೇ ಚದುರಂಗದ ಮೊದಲ ಸ್ಟೋರಿ, ಪ್ರತೀಕಾರ ಫಿಕ್ಸ್. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಸನ್ನಿಹಿತ ಆಗಿರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಯಾಕೆಂದ್ರೆ ಅದಕ್ಕೆ ಬೇಕಾದಂತಹ ತಯಾರಿಯನ್ನ ಭಾರತ ಸರ್ಕಾರ ಮಾಡ್ತಾ ಇದೆ, ಪ್ರಧಾನಮಂತ್ರಿ ಮೋದಿಯವರು ಮಾಡ್ತಾ ಇದ್ದಾರೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಅದಕ್ಕೆ ಸಂಬಂಧಪಟ್ಟಂತಹ ಸಭೆಗಳ ಮೇಲೆ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೀತಾ ಇದೆ. ವಿಶೇಷವಾಗಿ ಭಾರತೀಯ ಸೇನೆ ಮತ್ತು ಭಾರತೀಯ ನೌಕಾಪಡೆ ಮತ್ತು ಭಾರತೀಯ ವಾಯುಪಡೆ ಇವೆಲ್ಲವೂ ಕೂಡ ಹೈ ಅಲರ್ಟ್ ಸ್ಥಿತಿಯಲ್ಲಿರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಇದೆಲ್ಲವನ್ನು ಕೂಡ ನೋಡ್ತಾ ಹೋದಾಗ ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಸನ್ನಿಹಿತ ಆಗಿರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಯಾಕಂದ್ರೆ ಭಾರತದ ನೆಲದಲ್ಲಿ ರಕ್ತ ಚೆಲ್ಲಿದಂತಹವರನ್ನ ಅಷ್ಟು ಸುಲಭವಾಗಿ ಬಿಡುವಂತಹ ಪ್ರಶ್ನೆಯೇ ಇಲ್ಲ ಅನ್ನುವಂಥದ್ದು ಭಾರತ ಸರ್ಕಾರದ ನಿಲುವು, ಪ್ರತಿಯೊಬ್ಬ ಭಾರತೀಯರ ನಿಲುವು. ಗಡಿಯುದ್ದಕ್ಕೂ ಸೇನೆಯ ಜಮಾವಣೆಯನ್ನು ಮಾಡಲಾಗಿದೆ, ಅಲರ್ಟ್ ಆಗಿದೆ, ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ ಮತ್ತು ದೆಹಲಿಯಲ್ಲಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳು ಕೂಡ ನಡೀತಾ ಇದ್ದಾವೆ. ಹೈ ಲೆವೆಲ್ ಮೀಟಿಂಗ್ಗಳಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆಯೂ ಕೂಡ ಚರ್ಚೆ ನಡೆಸಲಾಗ್ತಾ ಇದೆ. ಆದರೆ ಎಲ್ಲವನ್ನು ಕೂಡ ಗೌಪ್ಯವಾಗಿ ಇಡಲಾಗಿದೆ. ಯಾಕಂದರೆ ಗಡಿಯುದ್ದಕ್ಕೂ ಕೂಡ ಸೇನೆಯ ಜಮಾವಣೆ ಮಾಡಿರುವಂಥದ್ದು, ಹೈ ಅಲರ್ಟ್ ಮಾಡಿರುವಂಥದ್ದು, ಹಾಗೆಯೇ ದೆಹಲಿಯಲ್ಲಿ ನಡೀತಾ ಇರುವಂತಹ ಹೈ ಲೆವೆಲ್ ಮೀಟಿಂಗ್ಗಳು, ಆದರೆ ಅದೆಲ್ಲದನ್ನು ಕೂಡ ಗೌಪ್ಯವಾಗಿಡತಕ್ಕಂತಹ ಪ್ರಯತ್ನವನ್ನು ಕೂಡ ಏಕಕಾಲದಲ್ಲಿ ಭಾರತ ಸರ್ಕಾರ ಮಾಡ್ತಾ ಇದೆ. ಇದರಿಂದಾಗಿ ಭಾರತ ಸರ್ಕಾರ ಈ ಹಂತದಲ್ಲಿ ಯಾವುದೇ ಕಾರಣಕ್ಕಾಗಿಯೂ ಕೂಡ ಭಾರತದ ನೆಲದೊಳಗೆ ರಕ್ತ ಚೆಲ್ಲದಂಥವರು ಅದಕ್ಕೆ ತಕ್ಕದಾದಂಥ ತೆರಿಗೆಯನ್ನು ಕಟ್ಟಲೇಬೇಕು. ಯಾಕೆಂದರೆ ಅವ್ರಿಗೆ ಇದರಿಂದ ವಿನಾಯಿತಿಯನ್ನಂತೂ ಕೊಡುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಕೂಡ ಇಲ್ಲ ಅನ್ನುವಂಥನ್ನ ಮೋದಿ ನೇತೃತ್ವದಲ್ಲಿ ಸರ್ಕಾರ ತೀರ್ಮಾನವನ್ನು ಕೈಗೊಂಡಿದೆ ಮತ್ತು ಅದಕ್ಕೆ ಬೇಕಾದಂತಹ ತಯಾರಿಗಳನ್ನು ಮಾಡಲಾಗ್ತಾ ಇದೆ. ಭಾರತದ ನೆಲದಲ್ಲಿ, ಅದರಲ್ಲೂ ಕೂಡ ಕಾಶ್ಮೀರದಲ್ಲಿ ಬಹಳ ಆರಾಮಾಗಿ ನಮ್ಮ ಪ್ರವಾಸಿಗರನ್ನು ಹೊಡೆದು ಕೊಂದಿದ್ದಾರಲ್ಲ, ಇದನ್ನು ಕ್ಷಮಿಸುವಂತಹ ಮಾತೇ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಭಾರತ ಸರ್ಕಾರವೂ ಕೂಡ ಈಗಾಗಲೇ ತೀರ್ಮಾನಗಳನ್ನು ಕೈಗೊಳ್ತಾ ಇದೆ. ಬಹುತೇಕ ತೀರ್ಮಾನಗಳು ಅಂತಿಮ ಹಂತವನ್ನು ತಲುಪಿರುವ ಸಾಧ್ಯತೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಆದರೆ ಸದ್ಯಕ್ಕೆ ಎಲ್ಲವನ್ನು ಕೂಡ ಗೌಪ್ಯವಾಗಿಡುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಗ್ತಾ ಇದೆ. ಹಾಗಾದ್ರೆ ಏನೇನು ನಡೀತಿದೆ, ಏನೇನು ಆಗ್ತಾ ಇದೆ ಅನ್ನೋದನ್ನು ಕೂಡ ನಿಮಗೆ ಒಂದೊಂದಾಗಿ ವಿವರಿಸ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಪ್ರಧಾನಿ ಮೋದಿ ಅವರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಇವತ್ತು ಸಭೆಯನ್ನ ನಡೆಸಿದ್ದಾರೆ. ಸುಮಾರು 40 ನಿಮಿಷಗಳ ಕಾಲ ಉಗ್ರರ ಆಪರೇಷನ್ ಬಗ್ಗೆ ಸುದೀರ್ಘ ಚರ್ಚೆಯನ್ನು ನಡೆಸಲಾಗಿದೆ. ಅಷ್ಟೇ ಅಲ್ಲದೆ ಗಡಿಯಲ್ಲಿನ ಬೆಳವಣಿಗೆ, ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನು ನಡೆಸಿದ್ದಾರೆ. ಉಗ್ರರ ಅಡಗುದಾಣಗಳ ಆಪರೇಷನ್ ಬಗ್ಗೆಯೂ ಕೂಡ ಮಾಹಿತಿಯನ್ನ ವಿನಿಮಯ ಮಾಡಿಕೊಳ್ಳಲಾಗಿದೆ. ಏನೇನು ಮಾಡಬಹುದು ಭಾರತ ಸರ್ಕಾರ ಅನ್ನುವಂತಹ ನಿಟ್ಟಿನಲ್ಲಿ ಪ್ರಧಾನಿ ಮೋದಿ ಅವರ ಜೊತೆಗೆ ರಾಜನಾಥ್ ಸಿಂಗ್ ಅವರು ಇವತ್ತು ದೆಹಲಿಯಲ್ಲಿ ನಡೆಸಿರ್ತಕ್ಕಂತಹ ಸಭೆ.
ಪ್ರಧಾನಮಂತ್ರಿಯವರ ನಿವಾಸದಲ್ಲಿ ನಡೆದಿರುವಂತಹ ಸಭೆ. ಸುಮಾರು 40 ನಿಮಿಷಗಳ ಕಾಲ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಲಾಗಿದೆ. ಗಡಿಯಲ್ಲಿನ ಬೆಳವಣಿಗೆ ಮತ್ತು ಮುಂದಿನ ನಡೆ ಮತ್ತು ವಿಶೇಷವಾಗಿ ಉಗ್ರರ ಅಡಗುದಾಣಗಳ ಆಪರೇಷನ್ ಬಗ್ಗೆಯೂ ಕೂಡ ಮಾಹಿತಿ ವಿನಿಮಯ ಮಾಡಿಕೊಳ್ಳಲಾಗಿದೆ. ಪ್ರಧಾನಿ ಮೋದಿಯವರ ಜೊತೆಗೆ ಸಚಿವ ರಾಜನಾಥ್ ಸಿಂಗ್ ಅವರು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಚರ್ಚೆಯನ್ನು ನಡೆಸಿದ್ದಾರೆ. ಏನ್ ನಿರ್ದಿಷ್ಟವಾಗಿ ಮಾಡಬಹುದು ಈ ಹಂತದಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಬಹುತೇಕ ಈ ಚರ್ಚೆ ನಡೆದಿರುವಂತಹ ಸಾಧ್ಯತೆ ಸ್ಪಷ್ಟವಾಗಿ ಗೋಚರಿಸ್ತಾ ಇರುವಂಥದ್ದು. ಈ ಒಂದು ಸಭೆಯ ನಂತರ ಮುಂದುವರೆದು ನಡೆದಿರುವಂಥದ್ದು ಇನ್ನೊಂದು ಬಹಳ ಮುಖ್ಯವಾಗಿ ರಕ್ಷಣಾ ಸ್ಥಾಯಿ ಸಮಿತಿಯ ಸಭೆ. ಅದರಲ್ಲಿ ಯುದ್ಧದ ಅನಿವಾರ್ಯತೆ ಅಥವಾ ಅಗತ್ಯಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಗಿದೆ. ವಿಶೇಷವಾಗಿ ರಕ್ಷಣಾ ಸಂಸದೀಯ ಸ್ಥಾಯಿ ಸಮಿತಿಯ ಸಭೆ ಇದು ಎಲ್ಲ ಪಕ್ಷಗಳವರು ಕೂಡ ಒಳಗೊಂಡಿರ್ತಕ್ಕಂತಹ ಸ್ಥಾಯಿ ಸಮಿತಿ. ಮೋದಿ ರಾಜನಾಥ್ ಸಿಂಗ್ ಭೇಟಿ ಬೆನ್ನಲ್ಲೇ ಈ ಸಭೆಯನ್ನು ಕೂಡ ನಡೆಸಲಾಗಿದೆ ಮತ್ತು ಸರ್ವಪಕ್ಷಗಳ ಸಲಹೆ ಹಾಗೂ ಕೇಂದ್ರದ ನಿರ್ಧಾರಗಳ ಬಗ್ಗೆಯೂ ಕೂಡ ಸಮಾಲೋಚನೆಯನ್ನು ಮಾಡಲಾಗ್ತಾ ಇದೆ. ಮುಂದಿನ ಕ್ರಮ ಏನಿರಬೇಕು, ಯುದ್ಧದ ಅನಿವಾರ್ಯತೆ ಮತ್ತು ಅಗತ್ಯತೆಗಳ ಅಥವಾ ಅಗತ್ಯತೆಗಳ ಬಗ್ಗೆಯೂ ಕೂಡ ಚರ್ಚೆಯನ್ನು ನಡೆಸಲಾಗಿದೆ. ರಕ್ಷಣಾ ಸಂಸದೀಯ ಸ್ಥಾಯಿ ಸಮಿತಿ ಸಭೆಯಲ್ಲಿ ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಪ್ರತಿಪಕ್ಷಗಳ ಸದಸ್ಯರು ಕೂಡ ಉಪಸ್ಥಿತರಿದ್ದರು. ಬಹಳಷ್ಟು ವಿಚಾರಗಳ ಬಗ್ಗೆ ಸರ್ವಪಕ್ಷಗಳು ಕೂಡ ಸಲಹೆಯನ್ನ, ಸರ್ಕಾರಕ್ಕೆ ಸಲಹೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಿದಾವೆ. ಇದಾದ ನಂತರ ನಡೀತಾ ಇರುವಂತಹ ಇನ್ನೊಂದು ಬಹಳ ಮುಖ್ಯವಾದಂತಹ ಅಂಶವನ್ನು ನಾವಿಲ್ಲಿ ಗಮನಿಸಬೇಕು. ಗಡಿ ನಿಯಂತ್ರಣ ರೇಖೆಯ ಬಳಿಯಲ್ಲಿ ಏನು ಒಂದು ಕಡೆಯಲ್ಲಿ ಪಾಕ್ ತನ್ನ ಉದ್ದಟತನವನ್ನ ಮುಂದುವರೆಸಿದೆ. ಅಪ್ರಚೋದಿತವಾದಂತಹ ಗುಂಡಿನ ದಾಳಿಯನ್ನ ಆ ಕಡೆಯಿಂದ ಮಾಡ್ತಾ ಇದ್ದಾರೆ. ಕಾಶ್ಮೀರದ ದೋಡಾ ಪ್ರದೇಶದಲ್ಲಿ ಉಗ್ರರಿಗೆ ಹುಡುಕಾಟವೂ ಕೂಡ ಮುಂದುವರೆದಿದೆ ಮತ್ತು ಅವರುಗಳು ಬೀಡು ಬಿಟ್ಟಿದ್ದಾರೆ ಎನ್ನಲಾದಂತಹ ಮನೆಗಳನ್ನು ಕೂಡ ಶೋಧಿಸಲಾಗ್ತಾ ಇದೆ. ಅವರುಗಳನ್ನು ಹುಡುಕುವಂತಹ, ಉಗ್ರರನ್ನು ಸೆರೆ ಹಿಡಿಯುವಂತಹ ಸುಮಾರು ಕಾಶ್ಮೀರದ 10ಕ್ಕೂ ಅಧಿಕ ಉಗ್ರರ ಮನೆಗಳನ್ನು ಧ್ವಂಸಗೊಳಿಸಲಾಗಿದೆ. ಯಾವ ಉಗ್ರರು ಈ ಒಂದು ಪಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿದ್ದಾರೆ, ಯಾರ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದು ಭಾರತ ಸರ್ಕಾರಕ್ಕೆ ಮತ್ತು ಭಾರತೀಯ ಸೇನೆಗೆ ಗೊತ್ತಾಗಿದೆಯೋ ಅಂತಹ ಉಗ್ರರು, ಅಂದರೆ ಭಾರತದಲ್ಲಿ ಒಳಗಡೆ ಇದ್ದಂತಹ, ನಮ್ಮ ಒಳಗಡೆ ಇದ್ದಂತಹವರು ಯಾರು ಈ ಉಗ್ರ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ರೋ ಅವರುಗಳ ಮನೆಗಳನ್ನು ನೆಲಸಮ ಮಾಡಲಾಗಿದೆ. 10ಕ್ಕೂ ಅಧಿಕ ಉಗ್ರರ ಮನೆಗಳನ್ನು ಧ್ವಂಸಗೊಳಿಸಲಾಗಿದೆ. ಅಷ್ಟೇ ಅಲ್ಲದೆ ಗಡಿ ನಿಯಂತ್ರಣ ರೇಖೆಯ ಬಳಿ ಪಾಕಿಸ್ತಾನದ ಉದ್ದಟತನವು ಕೂಡ ಮುಂದುವರೆದಿರ್ತಕ್ಕಂಥದ್ದು. ಅದು ಕದನ ವಿರಾಮವನ್ನು ಉಲ್ಲಂಘಿಸಿ ಪದೇ ಪದೇ ಫೈರಿಂಗ್ ಮಾಡ್ತಾ ಇದೆ. ಅದಕ್ಕೆ ಪ್ರತಿಯಾದಂತಹ ಉತ್ತರವನ್ನು ಕೊಡಲಾಗ್ತಾ ಇದೆ. ಕಾಶ್ಮೀರದ ದೋಡಾ ಪ್ರದೇಶದಲ್ಲಿ ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ. ಉಗ್ರರಿಗೆ ಬೆಂಬಲ ನೀಡುವಂತಹವರ ಮನೆಗಳ ಮೇಲೂ ಕೂಡ ದಾಳಿಯನ್ನು ನಡೆಸಲಾಗಿದೆ. ಅಷ್ಟೇ ಅಲ್ಲದೆ ಉಗ್ರರ ಅಡಗುದಾಣಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಈ ಪ್ರಕ್ರಿಯೆಯು ಕೂಡ ಮತ್ತೊಂದು ಕಡೆ ಸಾಗ್ತಾ ಇದೆ. ಇದರ ನಡುವೆನೇ ಅಟಾರಿ ವಾಘಾ ಗಡಿ ಪ್ರದೇಶಗಳಲ್ಲೂ ಕೂಡ ಅಲರ್ಟ್ ಸ್ಥಿತಿಯಲ್ಲಿದ್ದಾವೆ. ಯಾಕೆಂದ್ರೆ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಕ್ಕಂತಹ ಏಕೈಕ ಭೂಮಾರ್ಗ ಸದ್ಯಕ್ಕೆ ಓಪನ್ ಇದ್ದಂಥದ್ದು ಇದೊಂದು ಅಟಾರಿ ವಾಘಾ ಗಡಿ ಮಾರ್ಗ. ಇಲ್ಲಿ ಅಟಾರಿ ವಾಘಾ ಗಡಿ ಪ್ರದೇಶಗಳಲ್ಲೂ ಕೂಡ ಅಲರ್ಟ್ ಸ್ಥಿತಿಯಲ್ಲಿದೆ. ಎರಡೂ ದೇಶಗಳ ಪ್ರಜೆಗಳು, ಅಂದ್ರೆ ಭಾರತದಲ್ಲಿದ್ದಂತಹ ಪಾಕಿಸ್ತಾನಿ ಪ್ರಜೆಗಳು ಹಾಗೆಯೇ ಪಾಕಿಸ್ತಾನದಲ್ಲಿದ್ದಂತಹ ಭಾರತೀಯ ಪ್ರಜೆಗಳು ತಮ್ಮ ತಮ್ಮ ದೇಶಗಳಿಗೆ ವಾಪಸ್ ಆಗ್ತಾ ಇದ್ದಾರೆ.
ಭಾರತೀಯರು ವಾಪಸ್ ಭಾರತಕ್ಕೆ ಬರ್ತಾ ಇದ್ರೆ, ಪಾಕಿಸ್ತಾನಿಗಳು ವಾಪಸ್ ಪಾಕಿಸ್ತಾನಕ್ಕೆ ತೆರಳುತ್ತಾ ಇದ್ದಾರೆ. ಎರಡೂ ಕಡೆಗಳಲ್ಲೂ ಕೂಡ ಸಂಪೂರ್ಣವಾದಂತಹ ಚೆಕಿಂಗ್ ಅನ್ನು ಮಾಡಿ ಎರಡೂ ಕಡೆಗೆ ಅವರವರ ನಾಗರಿಕರನ್ನ ವಿನಿಮಯ ಮಾಡಿಕೊಳ್ಳಲಾಗ್ತಾ ಇದೆ. ಬಂದು ಹೋಗುವ ಈ ಎರಡೂ ಪ್ರಕ್ರಿಯೆಗೂ ಕೂಡ ನಡೀತಾ ಇದೆ. ಇನ್ನೊಂದು ಕಡೆಯಲ್ಲಿ ಪಂಜಾಬ್ ಸರ್ಕಾರ ಸರ್ಕಾರಿ ಅಧಿಕಾರಿಗಳಿಗೆ ಅಲರ್ಟ್ ಅನ್ನ ಸೂಚಿಸಿದೆ, ಅಲರ್ಟ್ ಆಗಿರುವಂತೆ ಸೂಚನೆಯನ್ನು ಕೊಟ್ಟಿದೆ. ಅಷ್ಟೇ ಬೆಳೆ ಕಟಾವಿಗೆ ರೈತರಿಗೂ ಕೂಡ ಗಡುವನ್ನು ನೀಡಲಾಗಿದೆ. ಆದಷ್ಟು ಬೇಗನೆ ತಮ್ಮ ಬೆಳೆ ಕಟಾವುಗಳನ್ನು ಮುಗಿಸಬೇಕು ಅಂತೇಳಿ ಹಾಗೆಯೇ ಅಧಿಕಾರಿಗಳಿಗೂ ಕೂಡ ಅಲರ್ಟ್ ಮಾಡಲಾಗಿದೆ. ಸರ್ಕಾರದ ಯಾವುದೇ ಸೂಚನೆ ಬಂದರೂ ತಕ್ಷಣವೇ ಜಾರಿಗೊಳಿಸಬೇಕು ಅನ್ನುವಂಥ ಆದೇಶವನ್ನು ನೀಡಲಾಗಿದೆ. ಸರ್ಕಾರ ಯಾವ ಆದೇಶ ಕೊಡುತ್ತೋ ಅದನ್ನು ಇಮಿಡಿಯೇಟ್ ಆಗಿ ಜಾರಿಗೊಳಿಸಬೇಕು. ಪಂಜಾಬ್ ಸರ್ಕಾರ ತನ್ನ ಸರ್ಕಾರಿ ಅಧಿಕಾರಿಗಳಿಗೆ ಅಲರ್ಟ್ ಆಗಿರುವಂತೆ ಹೇಳಲಾಗಿದೆ. ನೀವು ರಜೆಯಲ್ಲಿರಿ ಅಥವಾ ಯಾವುದೇ ಕೆಲಸದಲ್ಲಿರಿ, ಬಟ್ ಸರ್ಕಾರ ಕೊಡುವಂತಹ ಸೂಚನೆಗಳನ್ನು ಇಮಿಡಿಯೇಟ್ ಆಗಿ ಪಾಲನೆ ಮಾಡಬೇಕು ಮತ್ತು ರೈತರು ತಮ್ಮ ಕಟಾವುಗಳನ್ನು ಆದಷ್ಟು ಬೇಗನೆ ಮುಗಿಸ್ಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ನೀಡಲಾಗಿದೆ. ಗಡಿ ಭಾಗ ಆಗಿರೋದ್ರಿಂದಾಗಿ ಮತ್ತು ಪಂಜಾಬ್ ಅತಿ ಹೆಚ್ಚು ಕೃಷಿ ಪ್ರದೇಶವನ್ನು ಹೊಂದಿರುವಂತಹ ಕಾರಣಕ್ಕಾಗಿಯೂ ಕೂಡ ಕೃಷಿ ಚಟುವಟಿಕೆಗಳಿಗೆ ಮುಂದೆ ನಡೆಯಬಹುದಾಗಿರ್ತಕ್ಕಂಥ ಯಾವುದೇ ಘಟನೆಯ ಸಂದರ್ಭದಲ್ಲೂ ಕೂಡ ರೈತರಿಗೆ ತೊಂದರೆ ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈ ಸೂಚನೆಗಳನ್ನು ಪಂಜಾಬ್ ಸರ್ಕಾರ ತನ್ನ ನಾಗರಿಕರಿಗೆ ಕೊಟ್ಟಿದೆ, ತನ್ನ ರೈತರಿಗೆ ಕೊಟ್ಟಿದೆ ಮತ್ತು ಅಧಿಕಾರಿಗಳಿಗೂ ಕೂಡ ಅಲರ್ಟ್ನಲ್ಲಿರುವಂತೆ ಸೂಚನೆಯನ್ನು ನೀಡಲಾಗಿದೆ ಇಮಿಡಿಯೇಟ್ ಆಗಿ ಜನರ ರಕ್ಷಣೆಯ ದೃಷ್ಟಿಗಳಿಂದ. ಇನ್ನು ಗಡಿಯಲ್ಲಿ ಭಾರತೀಯ ಸೇನೆ ಸಮರಾಭ್ಯಾಸವನ್ನ ಮುಂದುವರಿಸಿದೆ. ಹಾಗೆಯೇ INS Surat ಮತ್ತು ಬ್ರಹ್ಮೋಸ್ ಕ್ಷಿಪಣಿ ಸಮರಾಭ್ಯಾಸವನ್ನ ಮಾಡಲಾಗಿದೆ. ಗಡಿಯಲ್ಲಿ ಹೆಚ್ಚಿನ ಸೇನೆಯ ನಿಯೋಜನೆಗೆ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಶಸ್ತ್ರಾಸ್ತ್ರಗಳನ್ನು ರವಾನಿಸಿ ಭದ್ರತೆಯನ್ನು ಹೆಚ್ಚಳಗೊಳಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಗ್ತಾ ಇದೆ. ಒಂದು ಕಡೆಯಲ್ಲಿ ಗಡಿಯಲ್ಲಿ ಭಾರತೀಯ ಸೇನೆಯ ಸಮರಾಭ್ಯಾಸ ಆಗ್ತಿದ್ರೆ, ಮತ್ತೊಂದು ಕಡೆಯಲ್ಲಿ ಭಾರತೀಯ ನೌಕಾಪಡೆ INS Surat ಅದರಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗಳ ಸಮರಾಭ್ಯಾಸ ಇವೆಲ್ಲವನ್ನು ಕೂಡ ಭಾರತೀಯ ನೌಕಾಪಡೆಯು ಕೂಡ ಮಾಡ್ತಾ ಇದೆ ಮತ್ತು ಭಾರತೀಯ ವಾಯುಪಡೆಯು ಕೂಡ ಈ ನಿಟ್ಟಿನಲ್ಲಿ ತಮ್ಮ ಸಮರಾಭ್ಯಾಸವನ್ನ ಶುರು ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಸಹಜವಾದಂತಹ ಸ್ಥಿತಿಗಳಿಗಿಂತ ಭಿನ್ನವಾದಂತಹ ಚಟುವಟಿಕೆಗಳು ಈಗ ಶುರುವಾಗಿರುವಂಥದ್ದು ಸ್ಪಷ್ಟವಾಗಿದೆ. ಮತ್ತು ಭಾರತ ಫ್ರಾನ್ಸ್ ಸರ್ಕಾರಗಳ ನಡುವೆ ರಫೇಲ್ ಖರೀದಿಯ ಒಪ್ಪಂದ ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಭಾರತ ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿಸಿತ್ತು. ಈ ಬಾರಿ ಸುಮಾರು 63,000 ಕೋಟಿ ರೂಪಾಯಿ ವೆಚ್ಚದಲ್ಲಿ 26 ರಫೇಲ್ ಯುದ್ಧ ವಿಮಾನಗಳನ್ನು ಭಾರತ ಖರೀದಿ ಮಾಡೋದಕ್ಕೆ ಮುಂದಾಗಿದೆ. ಭಾರತ ಮತ್ತು ಫ್ರಾನ್ಸ್ ಸರ್ಕಾರಗಳ ನಡುವೆ 63,000 ಕೋಟಿ ರೂಪಾಯಿ ಮೊತ್ತದಲ್ಲಿ 26 ರಫೇಲ್ ಯುದ್ಧ ವಿಮಾನಗಳನ್ನು ಭಾರತ ಖರೀದಿ ಮಾಡ್ತಾ ಇದೆ. ಅದಕ್ಕೆ ಬೇಕಾದಂತಹ ಒಂದು ಒಪ್ಪಂದವನ್ನು ಕೂಡ ಸಹಿ ಹಾಕೊಳ್ಳಲಾಗಿದೆ. ಇದು ಆನ್ಗೋಯಿಂಗ್ ಪ್ರಾಸೆಸ್ನ ಒಂದು ಭಾಗ ಅಂತೇಳಿ ಅಂದರೂ ಕೂಡ ಈ ಹಂತದಲ್ಲಿ ರಫೇಲ್ ಯುದ್ಧ ವಿಮಾನಗಳ ಖರೀದಿಯ ವಿಚಾರ ಬಹಳ ಮಹತ್ವವನ್ನು ಪಡ್ಕೊಂಡಿದೆ ಜಾಗತಿಕ ಮಟ್ಟವಾಗಿ ಮತ್ತು ವಿಶೇಷವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಉದ್ವಿಗ್ನ ಪರಿಸ್ಥಿತಿಯ ಸಂದರ್ಭದಲ್ಲೂ ಕೂಡ ಬಹಳ ಮುಖ್ಯವಾದಂಥ ವಿಚಾರ ಪಹಲ್ಗಾಮ್ನ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ.
ಇನ್ನು ಯೂಟ್ಯೂಬ್ ಅಕೌಂಟ್ಗಳನ್ನು, ವಿಶೇಷವಾಗಿ ಪಾಕಿಸ್ತಾನದ ಮೂಲದ ಯೂಟ್ಯೂಬ್ ಚಾನೆಲ್ಗಳ ಅಕೌಂಟ್ಗಳನ್ನು ಬಂದ್ ಮಾಡಲಾಗಿದೆ. ಭಾರತದಲ್ಲಿ ಇವುಗಳ ಅಸೆಸ್ಸನ್ನು ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಯೂಟ್ಯೂಬ್ ಚಾನೆಲ್ಗಳನ್ನು ಯಾವ್ಯಾವ ಚಾನೆಲ್ಗಳು ಈ ಕೆಲಸವನ್ನು ಮಾಡ್ತಾ ಇದ್ವೋ ಆ ಎಲ್ಲ ಚಾನೆಲ್ಗಳನ್ನು ಕೂಡ ಸುಮಾರು 16 ಚಾನೆಲ್ಗಳನ್ನು ಈಗಾಗಲೇ ಬಂದ್ ಮಾಡಿಸಲಾಗಿದೆ. ಅದರಲ್ಲಿ ಬೇರೆ ಬೇರೆ, ವಿಶೇಷವಾಗಿ ಅದರಲ್ಲಿ ಶೋಯಬ್ ಅಖ್ತರ್ ಅವರ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಸೇರಿದಂಗೆನೆ ಒಟ್ಟು 16 ಯೂಟ್ಯೂಬ್ ಚಾನೆಲ್ಗಳನ್ನು, 40ಕ್ಕೂ ಹೆಚ್ಚು ಪಾಕ್ ಮೂಲದ ಯೂಟ್ಯೂಬ್ ಚಾನೆಲ್ಗಳನ್ನು ಮತ್ತು ಬೇರೆ ಬೇರೆ ಚಾನೆಲ್ಗಳ ಯೂಟ್ಯೂಬ್ ಚಾನೆಲ್ಗಳನ್ನು ಕೂಡ, ಅಂದರೆ ಅಲ್ಲಿರ್ತಕ್ಕಂತಹ ಪ್ರಮುಖ ಸುದ್ದಿವಾಹಿನಿಗಳಿಗೆ ಸಂಬಂಧಪಟ್ಟಂತಹ ಯೂಟ್ಯೂಬ್ ಚಾನೆಲ್ಗಳು ಲೈಕ್ ಡಾನ್ ಅಥವಾ ಇನ್ಯಾವ್ಯಾವ ಪ್ರಮುಖ ಸುದ್ದಿ ಚಾನೆಲ್ಗಳಿದ್ವು, ಸಮಾ ನ್ಯೂಸ್ ಚಾನೆಲ್ ಇರ್ಬೋದು, ಇವೆಲ್ಲದಕ್ಕೆ ಸಂಬಂಧಪಟ್ಟಂಥ ARKಯ ಯೂಟ್ಯೂಬ್ ಚಾನೆಲ್, ಇಂತಹ ಯೂಟ್ಯೂಬ್ ಚಾನೆಲ್ಗಳನ್ನು ಕೂಡ ಈಗಾಗಲೇ ಬಂದ್ ಮಾಡಲಾಗಿದೆ. ಇನ್ನು ಉಗ್ರರಿಂದ ಚೀನಾದ ಮೆಸೇಜಿಂಗ್ ಆ್ಯಪ್ಗಳನ್ನು ಬಳಕೆ ಮಾಡಿರ್ತಕ್ಕಂಥದ್ದು ಕೂಡ ಒಂದು ಅಂಶ ಈ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಚೀನಿ ಆ್ಯಪ್ಗಳನ್ನು ಬಳಕೆ ಮಾಡಿದ್ದಾರೆ ಅವರು ಅಂತೇಳಿ. ಯಾಕೆಂದರೆ ಪಾಕಿಸ್ತಾನದ ಹ್ಯಾಂಡ್ಲರ್ಸ್ ಜೊತೆಗೆ ನಂಟು ಹೊಂದಿದಂತಹ ಈ ಉಗ್ರರು ಅದಕ್ಕೆ ಸಂಬಂಧಪಟ್ಟಂತೆ ಚೀನಿ ಆ್ಯಪ್ಗಳನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಈ ಆ್ಯಪ್ಗಳಲ್ಲಿ ಮೆಸೇಜ್ಗಳನ್ನು ಡಿಲೀಟ್ ಮಾಡುವಂಥದ್ದು ಕೂಡ ಸುಲಭ ಆಗಿರೋದ್ರಿಂದಾಗಿ ಪಾಕ್ ನಂಟಿನ ಬಗ್ಗೆ NIAಗೆ ಬಹಳ ಮಹತ್ವದ ಸುಳಿವು ಕೂಡ ಈ ಒಂದು ದಾಳಿಗೆ ಸಂಬಂಧಪಟ್ಟಂತೆ, ಅಂದರೆ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ದಾಳಿಯನ್ನು, ದಾಳಿಕೋರರು ಇಲ್ಲಿಯವರೇ ಇರ್ಬೋದು, ದಾಳಿಯನ್ನು ನಡೆಸಿದಂಥವ್ರು, ಗುಂಡು ಹಾರಿಸಿದಂಥವರಲ್ಲಿ ಹೆಚ್ಚಿನವರು ಭಾರತದವರೇ ಆಗಿರ್ಬೋದು, ಆದರೆ ಅದರ ಹಿಂದಿರ್ತಕ್ಕಂತಹ ಶಕ್ತಿ ಪಾಕಿಸ್ತಾನದ್ದು ಅನ್ನೋದಕ್ಕೆ ಪೂರಕವಂತ ಎಲ್ಲ ಮಾಹಿತಿಯು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ NIAಗೆ ಮಹತ್ವದ ಸುಳಿವು ಸಿಕ್ಕಿದೆ. ಪಾಕಿಸ್ತಾನದ ಹ್ಯಾಂಡ್ಲರ್ಸ್ ಜೊತೆಗೆ ಈ ಉಗ್ರರು ನಂಟನ್ನು ಹೊಂದಿರುವಂಥದ್ದು ಕೂಡ ಸ್ಪಷ್ಟವಾಗ್ತಾ ಇದೆ. ಮತ್ತು ಬಹುತೇಕ ಇವರು ಪಾಕಿಸ್ತಾನಕ್ಕೆ ಹೋಗಿ ಬಂದಿರತಕ್ಕಂತಹ ಸಾಧ್ಯತೆಯ ವಿಚಾರಗಳ ಬಗ್ಗೆಯೂ ಕೂಡ ಇದರಿಂದ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಚೀನಾ ಆ್ಯಪ್ ಬಳಕೆ ಮಾಡಿರುವಂಥದ್ದು ಕೂಡ ಗೋಚರ ಆಗ್ತಾ ಇರುವಂಥದ್ದು. ಇನ್ನು ಚೀನಾದ ಸ್ಯಾಟಲೈಟ್ ಫೋನ್ಗಳ ಬಳಕೆಯೂ ಕೂಡ ನಡೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬೈಸರನ್ ಕಣಿವೆಯಲ್ಲಿ ಈ ಒಂದು ಚೀನಿ ಫೋನ್ಗಳನ್ನು ಬಳಕೆ ಮಾಡ್ಕೊಂಡಿದ್ದಾರೆ ಅಂತೇಳಿ, ಅಂದರೆ ಇಂಟೆಲಿಜೆನ್ಸ್ನಿಂದ ಬಹಳ ಮಹತ್ವದ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು ಸ್ಯಾಟಲೈಟ್ ಫೋನ್ಗಳ ಬಳಕೆಗೆ ಸಂಬಂಧಪಟ್ಟಂತೆ. ಅಂದರೆ ಚೀನಿ ಸ್ಯಾಟಲೈಟ್ ಫೋನ್ಗಳನ್ನು ಬಳಕೆ ಮಾಡ್ತಾ ಇದ್ರು ಈ ಉಗ್ರರು. ಅವರೇನು ತಮ್ಮ ಹೆಲ್ಮೆಟ್ಗಳಲ್ಲಿ ಕ್ಯಾಮ್ರಾವನ್ನು ಅಳವಡಿಸ್ಕೊಂಡಿದ್ರು ಅನ್ನುವಂಥ ಅಂಶ ಇದೆ. ಈ ರೀತಿಯಂಥ ಬೇರೆ ಬೇರೆ ಮಾಹಿತಿಗಳೇನು ಸಿಕ್ಕಿದಾವಲ್ಲ, ಇದಕ್ಕೆಲ್ಲಕ್ಕೂ ಕೂಡ ಇವೆಲ್ಲವೂ ಕೂಡ ಮಾಹಿತಿ ಎಲ್ಲಿಗೆ ಹೋಗ್ತಾ ಇತ್ತು, ಹೇಗೆ ಇವರ ನಡುವೆ ಕಮ್ಯುನಿಕೇಷನ್ ಆಗ್ತಾ ಇತ್ತು, ಎಲ್ಲ ವಿಚಾರಗಳು ಮತ್ತು ಆ ಡೇಟು, ಟೈಮು, ಸ್ಥಳ, ಇದರೆಲ್ಲದರ ಆಯ್ಕೆ ಏಕಾಏಕಿ ರ್ಯಾಂಡಮ್ ಆಗಿ ಅವರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಪರ್ಟಿಕ್ಯುಲರ್ ಆದಂತಹ ಪ್ರಿಪ್ರೇಷನ್ ಅನ್ನ ಈ ಉಗ್ರರು ಮಾಡಿರ್ತಾರೆ ಅಂತ ಹೇಳುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ಅಂಶ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಮ್ಮು ಕಾಶ್ಮೀರದ ವಿಧಾನಸಭೆಯಲ್ಲೂ ಕೂಡ ಚರ್ಚೆ ನಡೆದಿದೆ. ವಿಶೇಷವಾಗಿ ಉಗ್ರರನ್ನ ಹತ್ತಿಕ್ತೀವಿ ಅನ್ನುವಂತಹ ಮಾತನ್ನ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅವರು ಹೇಳಿದ್ದಾರೆ. ಉಮರ್ ಅಬ್ದುಲ್ಲಾ ಅವರ ಪ್ರಕಾರವಾಗಿ ಜಮ್ಮು ಕಾಶ್ಮೀರ ಅಸೆಂಬ್ಲಿಯಲ್ಲಿ ಪಹಲ್ಗಾಮ್ ಕೃತ್ಯವನ್ನ ಅತ್ಯಂತ ತೀವ್ರ ಶಬ್ದಗಳಿಂದ ಖಂಡಿಸಲಾಗಿದೆ ಮತ್ತು ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಇದೇ ಸುಸಮಯ ಅನ್ನುವಂತಹ ವಾದವೂ ಕೂಡ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಮತ್ತು ವಿಶೇಷವಾಗಿ ಪ್ರವಾಸಿಗರ ಕ್ಷಮೆ ಕೇಳಲು ಕಷ್ಟ ಆಗ್ತಾ ಇದೆ, ಆದರೆ ನಮಗೆ ಕ್ಷಮೆ ಇರಲಿ, ನನಗೆ ಪದಗಳು ಸಿಗ್ತಾ ಇಲ್ಲ, ಯಾವ ಪದಗಳಿಂದ ಅವರ ಕ್ಷಮೆ ಕೇಳಬೇಕು ಅನ್ನೋಂಥ ಗೊತ್ತಾಗ್ತಾ ಇಲ್ಲ, ಆದರೆ ನಮಗೆ ಕ್ಷಮೆ ಇರಲಿ ಅನ್ನುವಂತಹ ಮಾತನ್ನು ಅವರು ಹೇಳಿದ್ದಾರೆ. ಕಾಶ್ಮೀರಕ್ಕೆ ಬರುವಂತಹ ಪ್ರವಾಸಿಗರ ರಕ್ಷಣೆಯೇ ನಮ್ಮ ಕರ್ತವ್ಯ, ಅದು ನಮ್ಮ ಜವಾಬ್ದಾರಿಯೂ ಕೂಡ ಆಗಿತ್ತು. ಆದರೆ ಇಲ್ಲಿ ರಕ್ಷಣೆ ಕೊಡುವಂತಹ ವಿಚಾರ ಅದು ನಮ್ಮ ಕೈಯಲ್ಲಿ ಇರಲಿಲ್ಲ ಅನ್ನುವಂಥ ಅಂಶವನ್ನು ಕೂಡ ಹೇಳಿದ್ದಾರೆ. ಕಾಶ್ಮೀರ ಶಾಂತಿಗೆ ಕೊಳ್ಳಿ ಇಡುವಂತಹ ಕೆಲಸ ಆಗಿದೆ, ಇದನ್ನು ನಾವು ಸಹಿಸುವುದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಅಭಿಪ್ರಾಯವನ್ನ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅವರು ಹೇಳಿದ್ದಾರೆ. ಮತ್ತು ವಿಶೇಷವಾಗಿ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶ ಕೊಡುವಂತಹ ಕಾಲ ಸನ್ನಿಹಿತ ಆಗಿದೆ ಅನ್ನುವಂತಹ ಅಂಶವನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ ಮತ್ತು ವಿಧಾನಸಭೆಯಲ್ಲಿ ಆ ಚರ್ಚೆ ಆಗಿದೆ. ಪಹಲ್ಗಾಮ್ ದಾಳಿಯನ್ನ CM Omar Abdullah ಖಂಡಿಸಿದ್ದಾರೆ, ಬಹಳ ತೀವ್ರ ಸ್ವರೂಪದಲ್ಲಿ ಅದನ್ನು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಇದೇ ಮೊದಲ ಬಾರಿಗೆ ಸರಿಸುಮಾರು 26 ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಕಾಶ್ಮೀರದಲ್ಲಿ ಒಂದು ಜನರಿಂದಲೂ ಕೂಡ ಏಕತೆಯ ಸಂದೇಶ ರವಾನೆಯಾಗಿದೆ ಮತ್ತು ಇಂತಹ ಘಟನೆಯ ವಿರುದ್ಧ ಒಗ್ಗಟ್ಟಾಗಿ ಪ್ರತಿಭಟನೆಯನ್ನು ಕೂಡ ನಡೆಸಲಾಗಿದೆ ಅನ್ನುವಂತಹ ಮಾತನ್ನು ಕೂಡ ಉಮರ್ ಅಬ್ದುಲ್ಲಾ ಬಹಳ ಸಮಾಧಾನದಿಂದ ಅದನ್ನು ಹೇಳಿದ್ದಾರೆ ಮತ್ತು ಬಹಳ ಆಕ್ರೋಶಭರಿತವಾಗಿ ತಮ್ಮ ಸಂತಾಪ ಸೂಚನೆಯ ನುಡಿಗಳನ್ನು ಕೂಡ ಬಹಳ ಆಕ್ರೋಶಭರಿತವಾಗಿ ಅವರು ಇವತ್ತು ಹೇಳಿರುವಂಥದ್ದು ಈ ಉಗ್ರ ದಾಳಿಯ ವಿರುದ್ಧ. ಉಮರ್ ಅಬ್ದುಲ್ಲಾ ಅವರ ಮಾತುಗಳನ್ನು ನಿಮಗೆ ತೋರಿಸ್ತೀನಿ.
पूरा मुल्क इस हमले के लपेट में आया है। मेरे पास अल्फाज नहीं थे कि मैं क्या कह के उनके घर वालों से माफी मांगूं। मेजबान होते हुए मेरी जिम्मेदारी थी कि सही सलामत मैं इन्हें यहां से वापस भेजूं, नहीं भेज पाया और माफी मांगने के अल्फाज नहीं थे।
ಹೀಗೆ ಉಮರ್ ಅಬ್ದುಲ್ಲಾ, ನಾವು ವಾಪಸ್ ಅವ್ರನ್ನ ಬಹಳ ಸುರಕ್ಷಿತವಾಗಿ ಕಳಿಸ್ಕೊಡೋದಕ್ಕೆ ಆಗಲಿಲ್ಲ ಪ್ರವಾಸಿಗರನ್ನ, ಅದು ನಮ್ಮ ಜವಾಬ್ದಾರಿ ಆಗಿತ್ತು ಅವ್ರನ್ನ ಸುರಕ್ಷಿತವಾಗಿ ವಾಪಸ್ ಕಳಿಸ್ಕೊಡುವಂಥದ್ದು, ಆದರೆ ನಮಗೆ ಕಳಿಸ್ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ, ಇದಕ್ಕಾಗಿ ನಾವು ಕ್ಷಮೆ ಕೇಳ್ತಾ ಇದ್ದೀವಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಮತ್ತೊಂದು ಕಡೆಯಲ್ಲಿ ನವಾಜ್ ಶರೀಫ್ ಅವರ ಸಹೋದರ ಭೇಟಿಯಾಗಿದ್ದಾರೆ. ಪಾಕಿಸ್ತಾನದ ಪ್ರಧಾನಿ, ಮಾಜಿ ಪ್ರಧಾನಿಯನ್ನ ಭೇಟಿಯಾಗಿರುವಂಥದ್ದು. ಪಾಕ್ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಅವ್ರನ್ನ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಪ್ರಸಕ್ತ ಸಂಘರ್ಷದ ಸನ್ನಿವೇಶದ ಕುರಿತಂತೆ ನವಾಜ್ ಶರೀಫ್ ಜೊತೆಗೆ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಬಹಳ ಮುಖ್ಯವಾಗಿ ಬ್ರೀಫಿಂಗ್ಗಳನ್ನು ಮಾಡಿದ್ದಾರೆ, ಏನೇನಾಗಿದೆ. ಅವರೊಂಥರ ಪಾಕಿಸ್ತಾನದ ಸರ್ಕಾರದ ಹೈಕಮಾಂಡ್ ನವಾಜ್ ಶರೀಫ್. ಲಾಹೋರ್ನಲ್ಲಿ ಭೇಟಿಯಾಗಿ ಚರ್ಚೆಯನ್ನು ಪಾಕಿಸ್ತಾನದ ಪ್ರಧಾನಮಂತ್ರಿ ಮಾಡಿರುವಂಥದ್ದು. ಯಾಕೆಂದರೆ ಅಲ್ಲಿ ಈಗ ಆಡಳಿತವನ್ನು ನಡೆಸ್ತಾ ಇರತಕ್ಕಂತಹ ಪಕ್ಷದ ಮುಖ್ಯಸ್ಥ ಈಗಲೂ ಕೂಡ ನವಾಜ್ ಶರೀಫೇ ಆಗಿರೋ ಕಾರಣಕ್ಕಾಗಿ ರಾಜತಾಂತ್ರಿಕವಾಗಿ ಸಮಸ್ಯೆಯನ್ನು ಇತ್ಯರ್ಥ ಮಾಡಿಕೊಳ್ಳಿ ಅಂತೇಳಿ ನವಾಜ್ ಶರೀಫ್ ಒಂದು ಉಚಿತ ಸಲಹೆಯನ್ನು ಕೊಟ್ಟಿದ್ದಾರೆ. ಇದೇ ನವಾಜ್ ಶರೀಫ್ ಕಾಲದಲ್ಲಿ ಭಾರತದಲ್ಲಿ ಕಾರ್ಗಿಲ್ ಯುದ್ಧ ನಡೆದಿತ್ತು ಅನ್ನೋದನ್ನು ಭಾರತ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ನವಾಜ್ ಶರೀಫ್ ಯಾವ ಸ್ವರೂಪದಲ್ಲಿ ಭಾರತದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನವಾಜ್ ಶರೀಫ್ಗೆ ಭಯ ಇದೆ ಮತ್ತು ಯಾವ ಯಾವ ಸ್ವರೂಪದ ಅನುಭವಗಳಿದ್ದಾವೆ ಅನ್ನೋದು ಕೂಡ ಜಗತ್ತಿಗೆ ಗೊತ್ತಿರ್ತಕ್ಕಂತಹ ವಿಚಾರ. ಸೌಹಾರ್ದಯುತ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಸಮಸ್ಯೆಯನ್ನು ಸರಿಪಡಿಸಿ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ಬಹುಶಃ ಇವೆರಡು ಪದಗಳು ಕೂಡ ಆ ದೇಶಕ್ಕೆ ಅನ್ವಯ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನುವಂಥದ್ದನ್ನ ಭಾರತ ನೋಡಿದೆ. ತಕ್ಷಣವೇ ಭಾರತ ವಿರೋಧಿ ಹೇಳಿಕೆಗಳಿಗೆ ಕಡಿವಾಣ ಹಾಕಿ ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಅಷ್ಟರ ಮಟ್ಟಿಗೆ ಪಾಕಿಸ್ತಾನಕ್ಕೆ ಭಯ ಇದೆ ಅನ್ನುವಂಥದ್ದು ನವಾಜ್ ಶರೀಫ್ ಮಾತುಗಳಿಂದಲೂ ಕೂಡ ಸ್ಪಷ್ಟ ಆಗ್ತಾ ಇರುವಂಥದ್ದು. ಭಾರತ ಪಾಕಿಸ್ತಾನ ಎರಡೂ ಹತ್ತಿರ ಆಗಬೇಕು ಅಂತೇಳಿ ನವಾಜ್ ಶರೀಫ್ ಸಲಹೆಯನ್ನು ಕೊಟ್ಟಿದ್ದಾರೆ. ಈ ಸಲಹೆಯನ್ನ ಒಂದು ವೇಳೆ ನವಾಜ್ ಶರೀಫೇ ಪಾಲನೆ ಮಾಡಿದ್ದಿರ್ತಿದ್ರೆ ಹತ್ತಿರ ಆಗುವಂಥ ಪ್ರಯತ್ನವನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದ ಸಂದರ್ಭದಲ್ಲಿ ಲಾಹೋರ್ಗೆ ಬಸ್ ಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಅದೇ ಹತ್ತಿರ ಆಗುವಂತಹ ಪ್ರಯತ್ನ ನಡೆದಿತ್ತು. ಅವತ್ತು ಇದೇ ಪ್ರಧಾನಿ ನವಾಜ್ ಶರೀಫ್ ಒಂದು ಕಡೆಯಲ್ಲಿ ಏನು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಆಲಿಂಗನ ಮಾಡಿಕೊಂಡಿದ್ರೆ, ಮತ್ತೊಂದು ಕಡೆಯಲ್ಲಿ ಅದೇ ನವಾಜ್ ಶರೀಫ್ ಸರ್ಕಾರದ ಅವಧಿಯಲ್ಲಿನೇ ಸೇನೆಯ ಜನರಲ್ ಆಗಿದ್ದಂತಹ ಪರ್ವೇಜ್ ಮುಷರಫ್ ಕಾಶ್ಮೀರದಲ್ಲಿ ನಮ್ಮ ಕಾರ್ಗಿಲ್ನಲ್ಲಿ ದಾಳಿಗೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಂಥದ್ದು ಇತಿಹಾಸ. ಕ್ರೂರವಾದಂತಹ ನಡೆ ಹೇಗೆ ಪಾಕಿಸ್ತಾನ ಆಡುತ್ತೆ ಅನ್ನೋದಕ್ಕೆ ಒಂದು ಕ್ರೂರ ಉದಾಹರಣೆಯಾಗಿ ಅದು ಸಾರ್ವತ್ರಿಕವಾಗಿ ಉಳ್ಕೊಂಡಿರ್ತಕ್ಕಂತಹ ಅಂಶ. ಈಗ ಅದೇ ನವಾಜ್ ಶರೀಫ್ ಒಂದು ರೀತಿಯಾದಂತಹ ಮೊಸಳೆ ಕಣ್ಣೀರು ಸಿರಿಸುವಂತಹ ರೀತಿಯಲ್ಲಿ ನಾವು ಏನು ಪ್ರಜಾಸತ್ತಾತ್ಮಕವಾಗಿ ಸೌಹಾರ್ದಯುತವಾಗಿ ಮಾತುಕತೆಯ ಮೂಲಕವಾಗಿ ಇದನ್ನು ಬಗೆಹರಿಸಿಕೊಳ್ಬೇಕು, ವಿವಾದಿತ ಹೇಳಿಕೆ ಕೊಡಬಾರದು ಅನ್ನುವಂತಹ ಮಾತುಗಳಿದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿಯ ಸರ್ಕಾರದ ಅನಧಿಕೃತ ಮುಖ್ಯಸ್ಥನಿಗೆ, ಯಾಕಂದರೆ ಅಧಿಕೃತ ಮುಖ್ಯಸ್ಥ ಅಂತ ಹೇಳ್ಕೊಳ್ಳೋದಕ್ಕೆ ಶಹಬಾಜ್ ಶರೀಫ್ ಇರುವಂಥದ್ದು, ಅನಧಿಕೃತ ಮುಖ್ಯಸ್ಥರಾಗಿರ್ತಕ್ಕಂತಹ ನವಾಜ್ ಶರೀಫ್ಗೆ ಆ ಭಯ ಇದ್ದೇ ಇದೆ, ಎಲ್ಲಿ ತಮ್ಮ ಬುಡಕ್ಕೆ ಮತ್ತೊಂದು ಬಾರಿ ದೊಡ್ಡ ಬೆಂಕಿ ಬೀಳುತ್ತೆ ಅನ್ನುವಂಥದ್ದು ನವಾಜ್ ಶರೀಫ್ ಕೂಡ ಗೊತ್ತಿರತಕ್ಕಂಥ ವಿಚಾರ. ಯಾಕಂದರೆ ಕಾರ್ಗಿಲ್ ಯುದ್ಧದ ನಂತರ ಇದೇ ನವಾಜ್ ಶರೀಫ್ ಅವ್ರನ್ನ ಪಕ್ಕಕ್ಕೆ ಸರಿಸಿ ಅವತ್ತು ಪರ್ವೇಜ್ ಮುಷರಫ್ ಪಾಕಿಸ್ತಾನದ ಅಧಿಕಾರವನ್ನು ತನ್ನ ಕೈಗೆ ಎತ್ಕೊಂಡಿದ್ದಂಥದ್ದು ಕೂಡ ಇತಿಹಾಸದ ಭಾಗ. ಈಗ ತಮ್ಮನಿಗೆ ಅಣ್ಣನ ಸಲಹೆ ಸಿಕ್ಕಿದೆ. ಏನೇನು ಸಲಹೆಗಳನ್ನು ಎಷ್ಟರ ಮಟ್ಟಿಗೆ ಪಾಲನೆ ಆಗುತ್ತೆ ಅನ್ನುವಂತಹ ಪ್ರಶ್ನೆ ಇದ್ದೇ ಇದೆ. ಪ್ರತೀಕಾರ ಫಿಕ್ಸ್ ಆಗಿದೆ, ಆದರೆ ಯಾವಾಗ, ಯಾವ ಸಂದರ್ಭ, ಯಾವ ದಿನಾಂಕ ಇದೆಲ್ಲವನ್ನು ಕೂಡ ಭಾರತ ಸರ್ಕಾರ ಮತ್ತು ಭಾರತೀಯ ಸೇನೆ ನಿರ್ಧಾರ ಮಾಡಿಕೊಳ್ಳುವಂಥದ್ದು ಇದ್ದೇ ಇದೆ. ಈಗ ಎರಡನೇ ಸುದ್ದಿ ಕಡೆಗೆ ಹೋಗೋಣ. ದಿನಕ್ಕೊಂದು ಮಾತು, ಕ್ಷಣಕ್ಕೊಂದು ವಿವಾದ. ದೇಶವೇ ಒಂದಾಗಿರುವಾಗ ಇಂಥ ಮಾತು ಬೇಕಿತ್ತ? ಕೈ ನಾಯಕರ ಮಾತಿಗೆ ದೇಶದೆಲ್ಲೆಡೆ ಆಕ್ರೋಶ. ಇದುವೇ ಚದುರಂಗದ ಎರಡನೇ ಸ್ಟೋರಿ, ಮಾತಿನ ಯುದ್ಧ.
ಬಿಜೆಪಿ ಬಯಸಿದ್ದನ್ನೇ ಕಾಂಗ್ರೆಸ್ ಕೊಡುತ್ತೋ ಅಥವಾ ಕಾಂಗ್ರೆಸ್ ಇರೋದೇ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡೋದಿಕ್ಕೋ ಗೊತ್ತಿಲ್ಲ. ಆದರೆ ಪಹಲ್ಗಾಮ್ ದಾಳಿಯ ನಂತರ ಕಾಂಗ್ರೆಸ್ ನಾಯಕರು ಆಡಿರ್ತಕ್ಕಂತಹ ಮಾತುಗಳು ಹಲವು ವಿವಾದಗಳನ್ನು ಸೃಷ್ಟಿಸ್ತಾನೆ ಇದ್ದಾವೆ. ಪ್ರತಿನಿತ್ಯ ಒಬ್ಬೊಬ್ರು ಇದಕ್ಕೆ ಈ ಸರಣಿಗೆ ಒಬ್ಬೊಬ್ರು ಎಂಟ್ರಿ ಆಗ್ತಾ ಇದ್ದಾರೆ, ಹೊಸ ಹೊಸೊಬ್ಬರ ಸೇರ್ಪಡೆ ಆಗುತ್ತೆ. ಪಹಲ್ಗಾಮ್ ದಾಳಿಯ ಬಗ್ಗೆ ಕಾಂಗ್ರೆಸ್ ನಾಯಕರು ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡ್ತಾ ಇರುವಂಥದ್ದು, ದಿನಕ್ಕೊಂದು ವಿವಾದಾತ್ಮಕ ಮಾತುಗಳನ್ನ ಕೈ ನಾಯಕರು ಆಡ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಯುದ್ಧ ಬೇಕಾಗಿಲ್ಲ ಅಂತ ಹೇಳ್ತಾರೆ, ಪಾಕಿಸ್ತಾನದ ಜೊತೆಗೆ ಈಗ ಯುದ್ಧ ಬೇಕಾಗಿಲ್ಲ ಅಂತ ಹೇಳುವಂಥ ಮಾತನ್ನು. ಯುದ್ಧ ಬೇಕು ಅಥವಾ ಯುದ್ಧ ಬೇಡ ಅನ್ನುವಂಥದ್ದನ್ನು ಯಾವುದೇ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ನಿರ್ಧಾರ ಮಾಡುವಂಥದ್ದಲ್ಲ. ಭಾರತ ಸರ್ಕಾರ ಇದೆ, ಅದಕ್ಕಾಗಿ ಆ ಜವಾಬ್ದಾರಿಯನ್ನು ಭಾರತ ಸರ್ಕಾರದ ಕೈಗೆ ಇಡೀ ಭಾರತೀಯರು ಕೊಟ್ಟಿರ್ತಾರೆ. ಹಾಗೆಯೇ ಭಾರತೀಯ ಸೇನೆ ಇದೆ, ಅದಕ್ಕೆ ಸಂಬಂಧಪಟ್ಟಂತಹ ಜನರಿದ್ದಾರೆ, ಅವರು ನಿರ್ಧಾರಗಳನ್ನು ಕೈಗೊಳ್ತಾರೆ, ಸಲಹೆಗಳನ್ನು ಅದಕ್ಕೆ ಪೂರಕವಾದಂತಹ ಸಲಹೆಗಳನ್ನು ಆಗ ಕೊಡಲಾಗುತ್ತೆ. ಆದರೆ ದೇಶವ್ಯಾಪಿ ಆಕ್ರೋಶ ಮತ್ತು ಕಿಚ್ಚು ಹೊತ್ತಿಸಿದೆ ನಾಯಕರುಗಳ ಮಾತು. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮ್ಮ ಮಾತುಗಳನ್ನು ಇವತ್ತು ಸರಿಪಡಿಸ್ಕೊಂಡಿದ್ದಾರೆ, ಬೇರೆ ಸ್ವರೂಪದಲ್ಲಿ ಹೇಳಿದ್ದಾರೆ, ನನ್ನ ಮಾತನ್ನು ಅನಗತ್ಯವಾಗಿ ವಿವಾದ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ಹಾಗಾದರೆ ಕಾಂಗ್ರೆಸ್ನ ನಾಯಕರುಗಳ ಯಾರ್ಯಾರ ಮಾತುಗಳು ಬಿಜೆಪಿಯವರಿಗೆ ದೊಡ್ಡ ಆಹಾರವಾಗಿ ಸಿಕ್ಕಿದೆ, ಯಾವ ಸ್ವರೂಪದಲ್ಲಿ ಇದು ವಿವಾದವನ್ನು ಸೃಷ್ಟಿಸಿದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ರಾಜ್ಯದಲ್ಲಿ ಆಗಿರ್ತಕ್ಕಂತಹ ಅಂಶಗಳನ್ನು ನೋಡ್ತಾ ಹೋದರೆ ನೋಡಿ, ರಮೇಶ್ ಬಡಿಸಿದೇಗೌಡರು ಶ್ರೀರಂಗಪಟ್ಟಣದ ಶಾಸಕರು ಹೇಳ್ತಾ ಇದ್ದಾರೆ, ಆರ್ಟಿಕಲ್ 370 ರದ್ದು ಮಾಡಿದ್ದೇ ಇದಕ್ಕೆ ಕಾರಣ ಅಂತ ಹೇಳ್ತಾರೆ. ಅಂದ್ರೆ ಇವರ ಪ್ರಕಾರ ಹಾಗಾದ್ರೆ ಆರ್ಟಿಕಲ್ 370ಯನ್ನು ರದ್ದು ಮಾಡಬಾರ್ದಾಗಿತ್ತ ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತೆ. ಯಾಕಂದ್ರೆ ಆರ್ಟಿಕಲ್ 370ಯನ್ನು ರದ್ದು ಮಾಡಿ 5 ವರ್ಷಗಳಾದವು. ಈಗ ನಡೆಸಿರ್ತಕ್ಕಂತಹ ದಾಳಿ ಅದು ಪ್ರವಾಸಿಗರ ಮೇಲೆ ನಡೆಸಿರ್ತಕ್ಕಂತಹ ದಾಳಿ, ಇದು ಯಾವ ಸ್ವರೂಪದಲ್ಲಿ ಆಗೋದಕ್ಕೆ ಸಾಧ್ಯ? 6 ವರ್ಷದ ನಂತರ ಇಂಥದ್ದೊಂದು ದಾಳಿ ನಡೆದಾಗ ಆರ್ಟಿಕಲ್ 370ಯನ್ನು ರದ್ದು ಮಾಡಿದ್ದೇ ಕಾರಣ. ಅಂದರೆ ರಮೇಶ್ ಬಾಬು ಅವ್ರದ್ದೆಲ್ಲೋ ಒಂದು ಇಂಗಿತ, ಆರ್ಟಿಕಲ್ 370ಯನ್ನು ರದ್ದು ಮಾಡಬಾರ್ದಾಗಿತ್ತು, ಕಾಶ್ಮೀರಕ್ಕೆ ಇಂಥದ್ದೊಂದು ವಿಶೇಷ ಸ್ಥಾನಮಾನವನ್ನೇ ಮುಂದುವರಿಸಿಕೊಂಡು ಹೋಗಬೇಕಾಗಿತ್ತು ಅನ್ನುವಂತಹ ಭಾವನೆಯನ್ನು ಕಾಂಗ್ರೆಸ್ನ ಶಾಸಕ ರಮೇಶ್ ಬಾಬು ಅವರು ಇಟ್ಕೊಂಡಿದ್ದಾರಾ? ಈ ಪ್ರಶ್ನೆಯೂ ಕೂಡ ಇದು ಉದ್ಭವ ಆಗುತ್ತೆ. ಈ ರೀತಿಯಾದಂತಹ ಮಾತುಗಳನ್ನು ಹೇಳಿದ್ದಾರೆ. ಇನ್ನೊಂದು ಸಿದ್ದರಾಮಯ್ಯನವರು ಹೇಳಿದಂತಹ ಮಾತು, ಯುದ್ಧ ಬೇಡ, ಕ್ರಮ ಆಗಬೇಕು, ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು, ಆದರೆ ಈಗ ಯುದ್ಧ ಬೇಡ ಅನ್ನುವಂಥ ಮಾತನ್ನು ಹೇಳಿದರು. ಸಿದ್ದರಾಮಯ್ಯನವರು ಯುದ್ಧ ಬೇಡ ಅನ್ನುವಂಥದ್ದನ್ನ ಬಹುಶಃ ಅಲ್ಲಿ ಕೇಳಿದಂತಹ ಪ್ರಶ್ನೆಗೆ ಉತ್ತರವಾಗಿ ಹೇಳಿರಲೂಬಹುದು, ಇಲ್ಲ ಅಂತ ಹೇಳಲ್ಲ. ಆದರೆ ಯುದ್ಧ ಬೇಕು ಅಥವಾ ಯುದ್ಧ ಬೇಡ ಅನ್ನುವಂಥ ನಿರ್ಧಾರ ಮಾಡುವಂಥದ್ದು ಭಾರತ ಸರ್ಕಾರ ತೆಗೆದುಕೊಳ್ಳುವಂಥ ನಿರ್ಧಾರ. ಹಾಗೆಯೇ ಕಾಂಗ್ರೆಸ್ನ ಕಡೆಯಿಂದ ಅದಕ್ಕೆ ಸಲಹೆಯನ್ನು ಕೊಡೋದಕ್ಕೆ ಲೋಕಸಭೆ ಪ್ರತಿಪಕ್ಷ ನಾಯಕರಿದ್ದಾರೆ, ರಾಜ್ಯಸಭೆಯ ಪ್ರತಿಪಕ್ಷ ನಾಯಕರಿದ್ದಾರೆ, ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರುಗಳಿದ್ದಾರೆ. ಅವರುಗಳು ಆ ಮಾತುಗಳನ್ನು ಅವರು ಹೇಳ್ತಾರೆ. ಕೇಂದ್ರ ಸರ್ಕಾರ ಅವ್ರ ಜೊತೆ ಕನ್ಸಲ್ಟ್ ಮಾಡಿದೆ ಕೂಡ, ಈಗಾಗಲೇ ಸರ್ವಪಕ್ಷಗಳ ಸಭೆ ನಡೆದಿದೆ, ಅಲ್ಲಿ ನಿರ್ಧಾರಗಳು, ತೀರ್ಮಾನಗಳು, ಚರ್ಚೆಗಳು ಇವೆಲ್ಲವೂ ಕೂಡ ಅಲ್ಲಿ ನಡೆಯುತ್ತೆ. ಆದರೆ ತಾವು ಮೈಸೂರಿನಲ್ಲಿ ನಿಂತುಕೊಂಡು ಯುದ್ಧ ಬೇಡ, ಕಠಿಣ ಕ್ರಮ ಕೈಗೊಂಡ್ರೆ ಸಾಕು, ಈ ರೀತಿಯಂಥ ಮಾತುಗಳನ್ನು ಈ ಹಂತದಲ್ಲಿ ಹೇಳಬೇಕಾ? ಸಿದ್ದರಾಮಯ್ಯವರು ಹೇಳಿರ್ತಕ್ಕಂಥ ಮಾತನ್ನ ಪಾಕಿಸ್ತಾನ ಕೂಡ ತನ್ನ ತನಗಾಗಿ ಅದು ಬಳಕೆ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದು. ಯಾಕಂದರೆ ರಾಜಕೀಯ ನಾಯಕರು ಅಂತ ಹೇಳಿದಾಗ ಈ ಸಂದರ್ಭ, ಸಮಯ ಇವುಗಳನ್ನು ಕೂಡ ನೋಡ್ಕೊಳ್ಬೇಕು. ಉಚಿತ ಸಲಹೆಗಳ ಕಾಲ ಇದಲ್ಲ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಜಾತಿ ಕೇಳಿ ಹೊಡೆಯೋಕೆ ಆಗುತ್ತಾ ಅನ್ನುವಂಥ ಮಾತನ್ನ RB Timmapur ಅವರು ಹೇಳಿದ್ದಾರೆ, ಅಬಕಾರಿ ಸಚಿವರು. ನೋಡಿ, ಇವ್ರದ್ದು ಕೂಡ ಅಷ್ಟೇನೆ, ಜಾತಿ ನೋಡಿ ಹೊಡೆಯೋಕ್ಕಾಗತ್ತಾ, ಧರ್ಮ ಕೇಳಿ ಹೊಡೆಯೋಕ್ಕಾಗತ್ತಾ, ಈ ಮಾತುಗಳನ್ನು RB Timmapur ಅವರು ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ RB Timmapur ಅಂತವ್ರಿಗೆ ಗೊತ್ತಾಗಬೇಕಾಗಿರುವಂಥದ್ದು, ಹಾಗಾದ್ರೆ ಅಲ್ಲಿ ಯಾರು ತಮ್ಮನ್ನು ತಾವು ಕಳ್ಕೊಂಡಿದ್ದಾರಲ್ಲ ಅವರು ಸುಳ್ಳು ಹೇಳ್ತಿದ್ದಾರಾ? ಅಲ್ಲಿ ಯಾರು ತಪ್ಪಿಸ್ಕೊಂಡು ಬಚಾವಾಗಿ ಬಂದಿರತಕ್ಕಂತಹ ಒಬ್ಬ ಪ್ರೊಫೆಸರ್ ಹೇಳಿದಾರಲ್ಲ ಅದು ಸುಳ್ಳ? ಹಾಗಾದ್ರೆ ಏನ್ ನಡೆದಿದೆ? ಯಾಕಂದ್ರೆ ಅವತ್ತು ನಡೆದಂತಹ ಬೈಸರನಲ್ಲಿ ನಡೆದಿರ್ತಕ್ಕಂತಹ ಘಟನೆಗಳನ್ನ ಹಸಿ ಹಸಿಯಾಗಿ ತಮ್ಮ ಕಣ್ಣ ಮುಂದೆ ನೋಡಿದಂತಹ ವ್ಯಕ್ತಿಗಳಿಗೆ ಗೊತ್ತಿದೆ ಅಲ್ಲಿ ಏನ್ ನಡೆದಿದೆ ಅನ್ನೋಂಥ ಗೊತ್ತಿದೆ. ಅವರ ಮಾತುಗಳಲ್ಲಿ ವ್ಯಕ್ತವಾಗ್ತಾ ಇದೆ. ನೀನು ಹೋಗಿ ಮೋದಿಗೆ ಹೇಳು ಅನ್ನುವಂತಹ ಮಾತು ಉಗ್ರನ ಬಾಯಿಂದ ಬಂತು ಅಂತೇಳಿ ಪಲ್ಲವಿ ಅವರು ಹೇಳ್ತಾರೆ, ಮಂಜುನಾಥ್ ರಾವ್ ಅವರ ಪತ್ನಿ ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರ ಕಣ್ಣೆದುರುಗಡೆ ನಡೆದಿರ್ತಕ್ಕಂಥ ಘಟನೆಗಳದು. ಅದನ್ನ RB Timmapur ಅವರು ಇಲ್ಲಿ ಬಾಗಲಕೋಟೆಯಲ್ಲಿ ಕುಳಿತುಕೊಂಡು ಹಾಗೆಲ್ಲ ಕೇಳ್ಕೊಂಡು ಹೊಡೆಯೋಕ್ಕೆ ಸಾಧ್ಯನಾ ಅನ್ನೋ ಧಾಟಿಯಲ್ಲಿ ಮಾತಾಡಿದ್ರೆ ಆಗತ್ತಾ? ಅವರಲ್ಲಿ ಮುಧೋಳದಲ್ಲಿ ಕೂತ್ಕೊಂಡು ಮಾತಾಡಿದ ತಕ್ಷಣನೇ ಹಿಂಗೆ ಆಗುತ್ತಾ? ಯಾವ ರೀತಿಯಲ್ಲಿ ಮಾತಿದು ಅಂತ ಅಂದರೆ ತಮಗೆ ತೋಚಿದ ರೀತಿಯಲ್ಲಿ ಮಾತನಾಡ್ತಾ ಹೋಗಬಹುದು ಅನ್ನುವಂತಹ ಧಾಟಿಯಲ್ಲಿ ನಾಯಕರುಗಳು ಮಾತನಾಡ್ತಾರೆ. CM ಸಿದ್ದರಾಮಯ್ಯನವರು ತಾವು ಹೇಳಿದಂತಹ ಮಾತು ಮತ್ತು ಅದಕ್ಕೆ ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ, ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು, ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು. ಯುದ್ಧ ಬೇಡ ಅಂತಂದಿದ್ದು ಇಲ್ಲಿಂದ ಪರಿಹಾರ ಆಗೋದಿಲ್ಲ. ಯುದ್ಧ ಅನಿವಾರ್ಯ ಆದ್ರೆ ಮಾಡ್ಬೇಕಾಗ್ತದೆ, ಗೊತ್ತಾಯ್ತಾ? ನಾನು ಯುದ್ಧ ಬೇಡಿಕೆ ಬೇಡ ಅಂತ ಹೇಳಲಿಲ್ಲ.
ನಾವು ಶಾಂತಿ ಪ್ರಿಯರು, ಯಾರ ಮೇಲೂ ಕೂಡ ಅನಗತ್ಯವಾಗಿ ಯುದ್ಧವನ್ನು ಮಾಡಲ್ಲ. ಅನಿವಾರ್ಯವಾದರೆ ಪಾಕಿಸ್ತಾನದ ಮೇಲೂ ಕೂಡ ಯುದ್ಧ ಮಾಡಬೇಕಾಗ್ತದೆ. ನಮ್ಮ ದೇಶದ ಅಖಂಡತೆಯನ್ನ, ಸಾರ್ವಭೌಮತೆಯನ್ನ ಯಾರು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅದನ್ನ ಸಹಿಸಲಿಲ್ಲ, ಭಾರತ ಸಹಿಸಲ್ಲ ಅಂತ ಹೇಳದಂತ ಮಾತುಗಳನ್ನ ತಿರುಚಿ ಸಿದ್ದರಾಮಯ್ಯನವರು ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋದು there is no need of war ಅಂತ ಹೇಳ್ಬಿಟ್ಟಿದ್ದಾರೆ.
ಒಂದು ಕಡೆಯಲ್ಲಿ ಹೀಗೆ ಸಿದ್ದರಾಮಯ್ಯನವರು ಮಾತನಾಡಿದರೆ ಸಿದ್ದರಾಮಯ್ಯನವರ ಮಾತಿಗಾಗಿಯೇ ಕಾದು ಕುಳಿತಿದ್ರು ಬಿಜೆಪಿ ನಾಯಕರುಗಳು. ಇವರು ಏನು ಹೇಳಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದಂಗೆನೇ ಬಿಜೆಪಿ ನಾಯಕರು ಕೂಡ ಅದನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಯಾವ್ಯಾವ ಸ್ವರೂಪದಲ್ಲಿ ಅದಕ್ಕೆ ಉತ್ತರವನ್ನು ಕೊಡ್ತಿದ್ದಾರೆ, ಅದನ್ನೇ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋಂಥ ಬಿಜೆಪಿ ನಾಯಕರುಗಳ ಮಾತನ್ನು ನಿಮಗೆ ತೋರಿಸ್ತೀನಿ.
ಮಾಡ್ಲಿಲ್ಲ ಪಾಕಿಸ್ತಾನದ ಮೇಲೆ ಅಂತಂದ್ರೆ, ಪಾಕಿಸ್ತಾನಕ್ಕೆ ಪ್ರತೀಕಾರ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಕರೆದು ಆರತಿ ಮಾಡ್ಬೇಕಾ ಅವ್ರನ್ನ? ವಿಧಾನಸೌಧ ಎದುರುಗಡೆ ಕರೆದವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ಬೇಕಾ ಅವರಿಗೆ? ಯಾವತ್ತಿನವರೆಗೆ ಈ ನೋವು ಸಾವು ಅನ್ನುವಂಥದ್ದು ಈ ಸೆಕ್ಯುಲರ್ ರಾಜಕಾರಣಿಗಳ ಮನೆವರೆಗೆ ಬರೋದಿಲ್ವೋ ಅಲ್ಲಿವರೆಗೂ ಕೂಡ ಬಹುಶಃ ಇವ್ರು ಯಾರಿಗೂ ಕೂಡ ಈ ಸಮಸ್ಯೆಯ ಗಂಭೀರತೆ ಅರ್ಥ ಆಗೋದಿಲ್ಲ.
ಇಡೀ ದೇಶ ಒಟ್ಟಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಟ್ಟಾಗಿ ನಿಂತಾಗ ಈ ರೀತಿಯ ಅವಿವೇಕತನದ ಹೇಳಿಕೆಯನ್ನು ಬಿಟ್ಟು ದೇಶದ ಪರವಾಗಿ ನಿಲ್ಲಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಗ್ರಹ ಮಾಡ್ತೇನೆ.
ಒಬ್ಬ ಮಂತ್ರಿಯಾಗಿ ತಿಮ್ಮಾಪುರೆ ಕ್ಷಣಕ್ಕೊಂದು ಉಸಿರೊಳ್ಳಿ ತರ ಕ್ಷಣಕ್ಕೊಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ಮೊನ್ನೆ ಹೇಳಿದ್ರು, ಯಾರನ ಅಷ್ಟು ಬ್ಯುಸಿ ಆಗಿರ್ತಾರಂತೆ, ಯಾರು ಟೆರರಿಸ್ಟ್ಗಳು ಬಹಳ ಬ್ಯುಸಿ ಆಗಿರ್ತಾರಂತೆ, ಅರ್ಜೆಂಟ್ ಅರ್ಜೆಂಟ್ ಆಗಿ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತೆ ಅವರು. ಅಂತದ್ರಲ್ಲಿ ಧರ್ಮನ್ ಕೇಳ್ತಾರಾ ಅಂತ. ಏನಪ್ಪಾ ತಿಮ್ಮಾಪುರ, ನೀನ್ ಹೋಗಿ ನಾನು ಅಲ್ಲಿ ಇಂಟರ್ವ್ಯೂ ಮಾಡಿದ್ದೆ ಅವ್ರನ್ನ, ಅವ್ರನ್ನೇನೋ ಫೋನಲ್ಲಿ ಮಾತಾಡಿ ಕೇಳಿದ್ರ ನೀವು, ಏನಪ್ಪಾ ನೀನ್ ಆತುರವಾಗಿದ್ಯೋ ಅಥವಾ ನಿಧಾನವಾಗಿದ್ಯೋ ಅಂತ. ಧರ್ಮದ ಆಧಾರದಲ್ಲಿ ಇಲ್ಲ ಅಂತ. ಇವ್ರಿಗೆ ನೋಡಿ ವೋಟ್ ಅಷ್ಟೇ, ದೇಶ ಮುಖ್ಯ ಅಲ್ಲ ಇವ್ರಿಗೆ, ವೋಟ್ ಮುಖ್ಯ.
ಅದು ಪಾಕಿಸ್ತಾನದೇ ಪಾರ್ಟಿ ರೀ ಕಾಂಗ್ರೆಸ್ಸು. ಕಾಂಗ್ರೆಸ್ಸಲ್ಲಿ ಹಿಂದೂಗಳ ಪಾರ್ಟಿ ಐತಿ. ಸಿದ್ದರಾಮಯ್ಯ ಅಂತೂ ಮೊದಲೇ ಪಾಕಿಸ್ತಾನ ಏಜೆಂಟ್ ಇದ್ದಂಗೆ ಅದ. ಅಂದ್ರೆ ಹಿಂದೂಗಳ ಪರವಾಗಿ ಮಾತಾಡಿದ್ ನೋಡ್ರಿ, ಸ್ವತಃ ತಮ್ಮ ಸಮುದಾಯದ ಜಾತಿ ಗಣತಿಯಲ್ಲಿ ಕೆಳಕತ್ತದ್ದಾರೆ. ಸಂತೋಷ್ ಲಾಡು ಬಚ್ಚ ನೀರು ನಮ್ಮ ನರೇಂದ್ರ ಮೋದಿಯವ್ರ ಮುಂದೆ ಏನು ಲಾಡಿಗೆ ಏನು ಇದು ಐತ್ರಿ? ಹೌದು, ತಿಮ್ಮಾಪುರಲ್ಲಿ ಹೋಗಿದ್ರು ನೋಡ್ರಿ, ಆ ಗನ್ ಹಿಡ್ದಾಗ ಮಗಲೇ ನಿಂತಿದ್ರು ಕೇಳಿಸ್ತಾರೆ ಈಗ. ಹಾಂ, ತಿಮ್ಮಾಪುರಿಗೆ ಏನು ಸಂಬಂಧ, ಖರ್ಗೆಗೆ ಏನು ಸಂಬಂಧ?
ಹೀಗೆ ರಾಜ್ಯ ನಾಯಕರ ಮಾತು ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ಕಾಂಗ್ರೆಸ್ ನಾಯಕರುಗಳ ಮಾತುಗಳು ವಿವಾದವನ್ನು ಸೃಷ್ಟಿಸ್ತಾ ಇರುವಂಥದ್ದು. ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಿರೋ ಕಾರಣಕ್ಕಾಗಿ ದಾಳಿ ಆಗಿದೆ ಅನ್ನುವಂತಹ ಮಾತನ್ನ ಮೊದಲಿಗರಾಗಿ ಆರಂಭಿಸಿರುವಂಥದ್ದು ರಾಬರ್ಟ್ ವಾದ್ರಾ. ರಾಬರ್ಟ್ ವಾದ್ರಾ ಆಡಿರ್ತಕ್ಕಂತಹ ಮಾತಿದೆಯಲ್ಲ, ಇದು ಮೊದಲ ಹಂತದಲ್ಲಿನೇ ವಿವಾದವನ್ನು ಸೃಷ್ಟಿಸಿತ್ತು. ಅಲ್ಲಿ ದಾಳಿಗೆ ಕಾರಣ ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಿರೋ ಕಾರಣಕ್ಕಾಗಿ ಹಿಂದೂಗಳ ಅಂತ ಹೇಳ್ಕೊಂಡು ಕೇಳಿ ಕೇಳಿ ಗುಂಡು ಹೊಡೆದಿದ್ದಾರೆ ಅನ್ನುವಂಥ ಮಾತನ್ನ ರಾಬರ್ಟ್ ವಾದ್ರಾ ಹೇಳಿದ್ದಾರೆ. ಇವತ್ತು ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ, ನಾನು ಆ ಅರ್ಥದಲ್ಲಿ ಹೇಳಿದೆ, ನಾನು ಭಾರತ ಪರವಾಗಿದ್ದೀನಿ ಅನ್ನುವಂತಹ ಮಾತುಗಳನ್ನು ರಾಬರ್ಟ್ ವಾದ್ರಾ ಹೇಳ್ಕೊಂಡಿದ್ದಾರೆ. ಇನ್ನು ವಿಭಜನೆ ವಿವಾದ ಬಗೆಹರಿಯದೇ ಇರುವಂತಹ ಕಾರಣಕ್ಕಾಗಿಯೇ ಈ ದಾಳಿ ನಡೆದಿದೆ ಅಂತೇಳಿ ಮಣಿಶಂಕರ್ ಅಯ್ಯರ್ ಅವರು, ಇವರು ಒಂದು ರೀತಿಯಲ್ಲಿ ಪ್ರತಿ ಬಾರಿಯೂ ಕೂಡ ಒಂದಲ್ಲ ಒಂದು ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡುವಂಥದ್ರಲ್ಲಿ ಮಣಿಶಂಕರ್ ಅಯ್ಯರ್ ಅವರದ್ದು ಎತ್ತಿದ ಕೈ, ಆ ಕೆಲಸವನ್ನು ಈಗಲೂ ಕೂಡ ಮುಂದುವರಿಸಿದ್ದಾರೆ. ವಿಭಜನೆ ವಿವಾದ ಬಗೆಹರಿಯದೇ ಇರುವಂಥದ್ದೇ ಇದಕ್ಕೆಲ್ಲ ಕಾರಣ ಅನ್ನುವಂಥದ್ದು ಮಣಿಶಂಕರ್ ಅಯ್ಯರ್ ಅವರ ಮಾತು. ಇನ್ನು ಧರ್ಮ ಕೇಳಿ ಗುಂಡು ಹೊರಡಿಸೋದಕ್ಕೆ ಟೈಮ್ ಎಲ್ಲಿತ್ತು ಅನ್ನುವಂತಹ ಮಾತನ್ನು ವಿಜಯ್ ವಡವಟ್ಟಿವಾರ್ ಅವರು ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಪ್ರತಿಪಕ್ಷ ನಾಯಕ ಮತ್ತು ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿರ್ತಕ್ಕಂಥ ವಿಜಯ್ ವಡವಟ್ಟಿವಾರ್ ಅವರು ಹೇಳ್ಕೊಂಡಿದ್ದಾರೆ, ಧರ್ಮ ಕೇಳಿ ಗುಂಡು ಹಾರಿಸೋದಕ್ಕೆ ಟೈಮ್ ಎಲ್ಲಿತ್ತು. ನಮ್ಮ ತಿಮ್ಮಾಪುರ ಅವರ ಇದು ತಂಡಕ್ಕೆ ಸೇರಿದಂತಹ ವ್ಯಕ್ತಿಯವರು. ಯಾಕಂದರೆ ಏನು ತಿಮ್ಮಾಪುರ ಮಾತಾಡಿದ್ದಾರೆ ಅದೇ ಮಾತನ್ನು ವಿಜಯ್ ವಡವಟ್ಟಿವಾರ್ ಕೂಡ ಹೇಳ್ಕೊಂಡಿದ್ದಾರೆ. ಈ ರೀತಿಯಾದಂತಹ ಮಾತುಗಳನ್ನು ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿರುವಂಥದ್ದು ಈ ರೀತಿಯಾದಂತಹ ಸ್ಪಷ್ಟನೆಗಳನ್ನು ಕೊಡುವಂಥದ್ದಕ್ಕೆ ಇವರಿಗೆ ಈಗಲೇ ಆತುರ ಏನಕ್ಕೆ? ಯಾವ ಆತುರದಲ್ಲಿದ್ದಾರೆ ಕಾಂಗ್ರೆಸ್ ನಾಯಕರು? ಯಾರನ್ನ ಇವರು ಮಿಚ್ಚಿಸೋದಕ್ಕೆ ಇಂಥ ಮಾತುಗಳನ್ನು ಆಡ್ತಾರೆ. ಸರಿ, ಈಗ ನಡೀತಾ ಇರತಕ್ಕಂತಹ ವಿಚಾರಗಳಿಗೆ ಸಂಬಂಧಪಟ್ಟದಕ್ಕೆ ಬದ್ಧವಾಗಿ ಯಾವ ಪ್ರವಾಸಿಗರ ನೆತ್ತರನ್ನು ಚೆಲ್ಲಿದಾರೋ, ಯಾವ ಅಮಾಯಕರ ಮೇಲೆ ಗುಂಡಿನ ದಾಳಿ ನಡೆಸಿರೋ ಅದಕ್ಕೆ ಪರಿಹಾರವನ್ನು, ಅದಕ್ಕೆ ನ್ಯಾಯವನ್ನು ಒದಗಿಸುವಂತಹ ಕೆಲಸವನ್ನು ಅಗತ್ಯವಾಗಿ ಈಗ ಆಗಬೇಕಾಗಿರ್ತದೆ. ಆ ಅಗತ್ಯದ ಕಡೆಗೆ ಯೋಚಿಸುವ ಬದಲಿಗೆ ಮುನ್ನೆಲ್ಲ ವಿಚಾರಗಳನ್ನು ಮಾತನಾಡ್ತಾ ಇದ್ದಾರಲ್ಲ, ಇವ್ರನ್ನ ನಾವು ಜನನಾಯಕರು ಅಂತ ಹೇಗೆ ಪರಿಗಣಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹ ಪ್ರಶ್ನೆಯು ಕೂಡ ಉದ್ಭವ ಆಗುವಂಥದ್ದು ಇದೇ ಕಾರಣಕ್ಕಾಗಿ. ಇದಾಗಿತ್ತು ಇವತ್ತಿನ ಚದುರಂಗ. ನಮಸ್ಕಾರ.